ಇದೆ. ಈ ಆಯೋಗದ ಮುಂದೆ ನಾನಾ ರೀತಿಯ ಸವಾಲುಗಳು ಕೂಡ ಇದೆ. ಆಯೋಗದ ಕೆಲಸ ಏನು, ಆಯೋಗ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಸದ್ಯಕ್ಕೆ ಪ್ರಶ್ನೆ ಆಗಿದೆ. ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದಿಂದ ಈಗಾಗಲೇ ಅಧಿಸೂಚನೆ. ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ನೇತೃತ್ವದಲ್ಲಿ ಆಯೋಗ ರಚನೆ ಆಗಿರುತ್ತೆ. ಒಂದು ತಿಂಗಳ ಒಳಗೆ ತನಿಖೆಯನ್ನ ನಡೆಸಿ ವರದಿಯನ್ನ ನೀಡೋದಕ್ಕೆ ಇವರಿಗೆ ಸೂಚನೆಯನ್ನ ನೀಡಲಾಗಿದೆ. ತನಿಖಾ ಆಯೋಗಕ್ಕೆ ತನಿಖಾ ವ್ಯಾಪ್ತಿ ವಹಿಸಿದೆ ಒಳಾಡಳಿತ. ತನಿಖೆಗೆ ಬೇಕಾಗಿರುವ ದಾಖಲೆ ಕಡತಗಳನ್ನ ಒದಗಿಸುವುದಕ್ಕೆ ಸೂಚನೆ ಕೂಡ ಕೊಟ್ಟಿದೆ. ಡಿಜಿಪಿ, ಬೆಂಗಳೂರು ಕಮಿಷನರ್, ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿರೋದು. ಈ ತನಿಖಾ ಆಯೋಗಕ್ಕೆ ತನಿಖಾ ವ್ಯಾಪ್ತಿಯನ್ನ ಕೂಡ ಒಳಾಡಳಿತ ವಹಿಸಿರೋದು. ನಮ್ಮ ಪ್ರತಿನಿಧಿ ಮುತ್ತಪ್ಪ ಈಗ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಈ ವಿಚಾರವಾಗಿ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ. ಮುತ್ತಪ್ಪ, ಕುನ್ಹಾ ನೇತೃತ್ವದ ಆಯೋಗ ಯಾವ ರೀತಿ ಕೆಲಸ ಮಾಡುತ್ತೆ, ಇದರ ವ್ಯಾಪ್ತಿ ಏನು?
ಶ್ರೀಪಾದ್, ಈಗಾಗಲೇ ಒಂದು ನಿವೃತ್ತ ನ್ಯಾಯಮೂರ್ತಿಯವರ ನೇತೃತ್ವದಲ್ಲಿ ಒಂದು ಆಯೋಗ ಕೂಡ ರಚನೆ ಮಾಡಲಾಗಿರುವಂತದ್ದು. ಈ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಸಂಬಂಧಪಟ್ಟಂತೆ, ಜೊತೆಗೆ ಅಲ್ಲಿ ಆಗಿರುವಂತಹ ಅನಾಹುತಗಳಿಗೆ ಸಂಬಂಧಪಟ್ಟಂಗೆ ಒಂದು ತನಿಖೆಯನ್ನು ನಡೆಸಿ ಒಂದು ತಿಂಗಳ ಒಳಗಾಗಿ ವರದಿನ ಕೊಡೋದಕ್ಕೆ ಈಗ ಒಳಾಡಳಿತ ಆದೇಶನ ಮಾಡುವಂತದ್ದು. ಜೊತೆಗೆ ಆಯೋಗದ ಏನೆಲ್ಲ ತನಿಖೆಯನ್ನು ಮಾಡಬೇಕು ಅನ್ನೋದು ಕೂಡ ಉಲ್ಲೇಖ ಮಾಡಿದ್ದಾರೆ. ಮುಖ್ಯವಾಗಿ ಅಲ್ಲಿ ಕಾಲ್ತುಳಿತಕ್ಕೆ ಕಾರಣ ಏನು, ಅಲ್ಲಿ ವ್ಯವಸ್ಥೆ ಹೇಗಿತ್ತು, ಇದಕ್ಕೆಲ್ಲ ಅನುಮತಿ ಇತ್ತ, ಇದರೆಲ್ಲದರ ಬಗ್ಗೆನೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದಕ್ಕೆ ಸ್ಥಳ ಮಹಜರು ಮಾಡುವ ಮೂಲಕ ಒಂದು ತಿಂಗಳ ಒಳಗಾಗಿ ವರದಿಯನ್ನು ಕೊಡೋದಕ್ಕೆ ಈಗ ಒಳಾಡಳಿತವನ್ನು ಆದೇಶ ಕೂಡ ಮಾಡಿರುವಂತದ್ದು. ಅದ್ರ ಜೊತೆಗೆ ನಿವೃತ್ತ IAS ಅಧಿಕಾರಿ ಮತ್ತೆ IPS ಅಧಿಕಾರಿನೂ ಕೂಡ ಈ ಒಂದು ಆಯೋಗ ಕೂಡ ನೇಮಕ ಮಾಡ್ಕೋಬೇಕು. ನೇಮಕ ಮಾಡ್ಕೊಂಡ ನಂತರದಲ್ಲಿ ಕೂಲಂಕುಷವಾಗಿ ಇದರ ಕಂಪ್ಲೀಟ್ ಆಗಿ ತಪ್ಪಿತಸ್ಥರ ಮಾಹಿತಿಯನ್ನು ಒದಗಿಸಬೇಕು ಅಂತ ಹೇಳಿ ಒಂದು ಆದೇಶ ಕೂಡ ಮಾಡಿರುವಂತದ್ದು. Shripad.
Okay, thank you Muthappa ಮಾಹಿತಿಗೆ. ಸೊ ಈಗ ಈ ಒಂದು ಆಯೋಗದ ಎದುರುಗಡೆ ಸಾಲು ಸಾಲು ಸವಾಲುಗಳಿದೆ. RCB ವಿಜಯೋತ್ಸವದ ವೇಳೆ ನಿಯಮಗಳನ್ನ ಪಾಲಿಸಲಾಗಿದೆಯಾ? ಅವಶ್ಯಕವಾದ ಅನುಮತಿ ಪ್ರಕ್ರಿಯೆಗಳನ್ನ ಪಾಲಿಸಲಾಗಿದೆಯಾ? ವಿಜಯೋತ್ಸವದ ವೇಳೆ ಕಾಲ್ತುಳಿತಕ್ಕೆ ಕಾರಣಗಳು ಏನು, ಕಾರಣೀಕರ್ತರು ಯಾರು ಅನ್ನೋ ಬಗ್ಗೆ ಕುನ್ಹಾ ಆಯೋಗ ತನಿಖೆಯನ್ನ ನಡೆಸುತ್ತೆ. ಸರಣಿ ಸಾವು ಸನ್ನಿವೇಶಗಳ ಆಧಾರದಲ್ಲಿ ದುರ್ಘಟನೆ ಆಯ್ತಾ? ಸ್ಟೇಡಿಯಂ ಬಳಿ ಮುನ್ನೆಚ್ಚರಿಕೆ ಕೈಗೊಂಡ ಕ್ರಮಗಳ ಬಗ್ಗೆಯೂ ಕೂಡ ತನಿಖೆ ಮಾಡುತ್ತೆ ಈ ಆಯೋಗ. ಲೋಪ ನ್ಯೂನ್ಯತೆಗಳ ಬಗ್ಗೆ ಈ ಆಯೋಗ ತನಿಖೆಯನ್ನ ನಡೆಸಲಿಕ್ಕಿದೆ. ಈ ಘಟನೆಗೆ ಕಾರಣ ಆದವರನ್ನ ಗುರುತಿಸೋದು, ಲೋಪಗಳಿಗೆ ಕಾರಣ ಆದವರನ್ನ ಗುರುತಿಸೋದು, ವರದಿಯನ್ನ ನೀಡೋದು. ಇದೆ. ಈ ಆಯೋಗದ ಮುಂದೆ ನಾನಾ ರೀತಿಯ ಸವಾಲುಗಳು ಕೂಡ ಇದೆ. ಆಯೋಗದ ಕೆಲಸ ಏನು, ಆಯೋಗ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಸದ್ಯಕ್ಕೆ ಪ್ರಶ್ನೆ ಆಗಿದೆ. ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದಿಂದ ಈಗಾಗಲೇ ಅಧಿಸೂಚನೆ. ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ನೇತೃತ್ವದಲ್ಲಿ ಆಯೋಗ ರಚನೆ ಆಗಿರುತ್ತೆ. ಒಂದು ತಿಂಗಳ ಒಳಗೆ ತನಿಖೆಯನ್ನ ನಡೆಸಿ ವರದಿಯನ್ನ ನೀಡೋದಕ್ಕೆ ಇವರಿಗೆ ಸೂಚನೆಯನ್ನ ನೀಡಲಾಗಿದೆ. ತನಿಖಾ ಆಯೋಗಕ್ಕೆ ತನಿಖಾ ವ್ಯಾಪ್ತಿ ವಹಿಸಿದೆ ಒಳಾಡಳಿತ. ತನಿಖೆಗೆ ಬೇಕಾಗಿರುವ ದಾಖಲೆ ಕಡತಗಳನ್ನ ಒದಗಿಸುವುದಕ್ಕೆ ಸೂಚನೆ ಕೂಡ ಕೊಟ್ಟಿದೆ. ಡಿಜಿಪಿ, ಬೆಂಗಳೂರು ಕಮಿಷನರ್, ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿರೋದು. ಈ ತನಿಖಾ ಆಯೋಗಕ್ಕೆ ತನಿಖಾ ವ್ಯಾಪ್ತಿಯನ್ನ ಕೂಡ ಒಳಾಡಳಿತ ವಹಿಸಿರೋದು.
ನಮ್ಮ ಪ್ರತಿನಿಧಿ ಮುತ್ತಪ್ಪ ಈಗ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಈ ವಿಚಾರವಾಗಿ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ. ಮುತ್ತಪ್ಪ, ಕುನ್ಹಾ ನೇತೃತ್ವದ ಆಯೋಗ ಯಾವ ರೀತಿ ಕೆಲಸ ಮಾಡುತ್ತೆ, ಇದರ ವ್ಯಾಪ್ತಿ ಏನು?
ಶ್ರೀಪಾದ್, ಈಗಾಗಲೇ ಆ ಒಂದು ನಿವೃತ್ತ ನ್ಯಾಯಮೂರ್ತಿಯವರ ನೇತೃತ್ವದಲ್ಲಿ ಒಂದು ಆಯೋಗ ಕೂಡ ರಚನೆ ಮಾಡಲಾಗಿರುವಂತದ್ದು. ಈ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಸಂಬಂಧಪಟ್ಟಂತೆ ಜೊತೆಗೆ ಅಲ್ಲಿ ಆಗಿರುವಂತಹ ಅನಾಹುತಗಳಿಗೆ ಸಂಬಂಧಪಟ್ಟಂಗೆ ಒಂದು ತನಿಖೆಯನ್ನು ನಡೆಸಿ ಒಂದು ತಿಂಗಳ ಒಳಗಾಗಿ ವರದಿನ ಕೊಡೋದಕ್ಕೆ ಈಗ ಒಳಾಡಳಿತ ಆದೇಶನ ಮಾಡುವಂತದ್ದು. ಜೊತೆಗೆ ಆಯೋಗದ ಏನೆಲ್ಲ ತನಿಖೆಯನ್ನು ಮಾಡಬೇಕು ಅನ್ನೋದು ಕೂಡ ಉಲ್ಲೇಖ ಮಾಡಿದ್ದಾರೆ. ಮುಖ್ಯವಾಗಿ ಅಲ್ಲಿ ಕಾಲ್ತುಳಿತಕ್ಕೆ ಕಾರಣ ಏನು, ಅಲ್ಲಿ ವ್ಯವಸ್ಥೆ ಹೇಗಿತ್ತು, ಇದಕ್ಕೆಲ್ಲ ಅನುಮತಿ ಇತ್ತ, ಇದರೆಲ್ಲದರ ಬಗ್ಗೆನೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದಕ್ಕೆ ಸ್ಥಳ ಮಹಜರು ಮಾಡುವ ಮೂಲಕ ಒಂದು ತಿಂಗಳ ಒಳಗಾಗಿ ವರದಿಯನ್ನು ಕೊಡೋದಕ್ಕೆ ಈಗ ಒಡಾಡಳಿತ ಒಂದು ಆದೇಶ ಕೂಡ ಮಾಡಿರುವಂತದ್ದು. ಅದ್ರ ಜೊತೆಗೆ ನಿವೃತ್ತ IAS ಅಧಿಕಾರಿ ಮತ್ತೆ IPS ಅಧಿಕಾರಿನೂ ಕೂಡ ಈ ಒಂದು ಆಯೋಗ ಕೂಡ ನೇಮಕ ಮಾಡ್ಕೋಬೇಕು. ನೇಮಕ ಮಾಡ್ಕೊಂಡ ನಂತರದಲ್ಲಿ ಕೂಲಂಕುಷವಾಗಿ ಇದರ ಕಂಪ್ಲೀಟ್ ಆಗಿ ತಪ್ಪಿತಸ್ಥರ ಮಾಹಿತಿಯನ್ನು ಒದಗಿಸಬೇಕು ಅಂತ ಹೇಳಿ ಒಂದು ಆದೇಶ ಕೂಡ ಮಾಡಿರುವಂತದ್ದು. Shripad.
Okay, thank you Muthappa ಮಾಹಿತಿಗೆ. ಈಗ ಈ ಒಂದು ಆಯೋಗದ ಎದುರುಗಡೆ ಸಾಲು ಸಾಲು ಸವಾಲುಗಳಿದೆ. RCB ವಿಜಯೋತ್ಸವದ ವೇಳೆ ನಿಯಮಗಳನ್ನ ಪಾಲಿಸಲಾಗಿದೆಯಾ? ಅವಶ್ಯಕವಾದ ಅನುಮತಿ ಪ್ರಕ್ರಿಯೆಗಳನ್ನ ಪಾಲಿಸಲಾಗಿದೆಯಾ? ವಿಜಯೋತ್ಸವದ ವೇಳೆ ಕಾಲ್ತುಳಿತಕ್ಕೆ ಕಾರಣಗಳು ಏನು? ಕಾರಣೀಕರ್ತರು ಯಾರು ಅನ್ನೋ ಬಗ್ಗೆ ಕುನ್ಹಾ ಆಯೋಗ ತನಿಖೆಯನ್ನ ನಡೆಸುತ್ತೆ. ಸರಣಿ ಸಾವು ಸನ್ನಿವೇಶಗಳ ಆಧಾರದಲ್ಲಿ ದುರ್ಘಟನೆ ಆಯ್ತಾ? ಸ್ಟೇಡಿಯಂ ಬಳಿ ಮುನ್ನೆಚ್ಚರಿಕೆ ಕೈಗೊಂಡ ಕ್ರಮಗಳ ಬಗ್ಗೆಯೂ ಕೂಡ ತನಿಖೆ ಮಾಡುತ್ತೆ ಈ ಆಯೋಗ. ಲೋಪ ನ್ಯೂನ್ಯತೆಗಳ ಬಗ್ಗೆ ಈ ಆಯೋಗ ತನಿಖೆಯನ್ನ ನಡೆಸಲಿಕ್ಕಿದೆ. ಈ ಘಟನೆಗೆ ಕಾರಣ ಆದವರನ್ನ ಗುರುತಿಸೋದು, ಲೋಪಗಳಿಗೆ ಕಾರಣ ಆದವರನ್ನ ಗುರುತಿಸೋದು, ವರದಿಯನ್ನ ನೀಡೋದು ಇದೆ. ಈ ಆಯೋಗದ ಮುಂದೆ ನಾನಾ ರೀತಿಯ ಸವಾಲುಗಳು ಕೂಡ ಇದೆ. ಆಯೋಗದ ಕೆಲಸ ಏನು, ಆಯೋಗ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಸದ್ಯಕ್ಕೆ ಪ್ರಶ್ನೆ ಆಗಿದೆ. ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದಿಂದ ಈಗಾಗಲೇ ಅಧಿಸೂಚನೆ. ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ನೇತೃತ್ವದಲ್ಲಿ ಆಯೋಗ ರಚನೆ ಆಗಿರುತ್ತೆ. ಒಂದು ತಿಂಗಳ ಒಳಗೆ ತನಿಖೆಯನ್ನ ನಡೆಸಿ ವರದಿಯನ್ನ ನೀಡೋದಕ್ಕೆ ಇವರಿಗೆ ಸೂಚನೆಯನ್ನ ನೀಡಲಾಗಿದೆ. ತನಿಖಾ ಆಯೋಗಕ್ಕೆ ತನಿಖಾ ವ್ಯಾಪ್ತಿ ವಹಿಸಿದೆ ಒಳಾಡಳಿತ. ತನಿಖೆಗೆ ಬೇಕಾಗಿರುವ ದಾಖಲೆ ಕಡತಗಳನ್ನ ಒದಗಿಸುವುದಕ್ಕೆ ಸೂಚನೆ ಕೂಡ ಕೊಟ್ಟಿದೆ. ಡಿಜಿಪಿ, ಬೆಂಗಳೂರು ಕಮಿಷನರ್, ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿರೋದು. ಈ ತನಿಖಾ ಆಯೋಗಕ್ಕೆ ತನಿಖಾ ವ್ಯಾಪ್ತಿಯನ್ನ ಕೂಡ ಒಳಾಡಳಿತ ವಹಿಸಿರೋದು. ನಮ್ಮ ಪ್ರತಿನಿಧಿ ಮುತ್ತಪ್ಪ ಈಗ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಈ ವಿಚಾರವಾಗಿ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ. ಮುತ್ತಪ್ಪ, ಕುನ್ಹಾ ನೇತೃತ್ವದ ಆಯೋಗ ಯಾವ ರೀತಿ ಕೆಲಸ ಮಾಡುತ್ತೆ, ಇದರ ವ್ಯಾಪ್ತಿ ಏನು?
ಶ್ರೀಪಾದ್, ಈಗಾಗಲೇ ಆ ಒಂದು ನಿವೃತ್ತ ನ್ಯಾಯಮೂರ್ತಿಯವರ ನೇತೃತ್ವದಲ್ಲಿ ಒಂದು ಆಯೋಗ ಕೂಡ ರಚನೆ ಮಾಡಲಾಗಿರುವಂತದ್ದು. ಈ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಸಂಬಂಧಪಟ್ಟಂತೆ ಜೊತೆಗೆ ಅಲ್ಲಿ ಆಗಿರುವಂತಹ ಅನಾಹುತಗಳಿಗೆ ಸಂಬಂಧಪಟ್ಟಂಗೆ ಒಂದು ತನಿಖೆಯನ್ನು ನಡೆಸಿ ಒಂದು ತಿಂಗಳ ಒಳಗಾಗಿ ವರದಿನ ಕೊಡೋದಕ್ಕೆ ಈಗ ಒಳಾಡಳಿತ ಆದೇಶನ ಮಾಡುವಂತದ್ದು. ಜೊತೆಗೆ ಆಯೋಗದ ಏನೆಲ್ಲ ತನಿಖೆಯನ್ನು ಮಾಡಬೇಕು ಅನ್ನೋದು ಕೂಡ ಉಲ್ಲೇಖ ಮಾಡಿದ್ದಾರೆ. ಮುಖ್ಯವಾಗಿ ಅಲ್ಲಿ ಕಾಲ್ತುಳಿತಕ್ಕೆ ಕಾರಣ ಏನು, ಅಲ್ಲಿ ವ್ಯವಸ್ಥೆ ಹೇಗಿತ್ತು, ಇದಕ್ಕೆಲ್ಲ ಅನುಮತಿ ಇತ್ತ, ಇದರೆಲ್ಲದ್ರ ಬಗ್ಗೆನೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದಕ್ಕೆ ಸ್ಥಳ ಮಹಜರು ಮಾಡುವ ಮೂಲಕ ಒಂದು ತಿಂಗಳ ಒಳಗಾಗಿ ವರದಿಯನ್ನು ಕೊಡೋದಕ್ಕೆ ಈಗ ಒಡಾಡಳಿತ ಒಂದು ಆದೇಶ ಕೂಡ ಮಾಡಿರುವಂತದ್ದು. ಅದ್ರ ಜೊತೆಗೆ ನಿವೃತ್ತ IAS ಅಧಿಕಾರಿ ಮತ್ತೆ IPS ಅಧಿಕಾರಿನೂ ಕೂಡ ಈ ಒಂದು ಆಯೋಗ ಕೂಡ ನೇಮಕ ಮಾಡ್ಕೋಬೇಕು. ನೇಮಕ ಮಾಡ್ಕೊಂಡ ನಂತರದಲ್ಲಿ ಕೂಲಂಕುಷವಾಗಿ ಇದರ ಕಂಪ್ಲೀಟ್ ಆಗಿ ತಪ್ಪಿತಸ್ಥರ ಮಾಹಿತಿಯನ್ನು ಒದಗಿಸಬೇಕು ಅಂತ ಹೇಳಿ ಒಂದು ಆದೇಶ ಕೂಡ ಮಾಡಿರುವಂತದ್ದು. ಶ್ರೀಪಾದ್.
ಓಕೆ, thank you Muthappa ಮಾಹಿತಿಗೆ. ಈಗ ಈ ಒಂದು ಆಯೋಗದ ಎದುರುಗಡೆ ಸಾಲು ಸಾಲು ಸವಾಲುಗಳಿದೆ. RCB ವಿಜಯೋತ್ಸವದ ವೇಳೆ ನಿಯಮಗಳನ್ನ ಪಾಲಿಸಲಾಗಿದೆಯಾ? ಅವಶ್ಯಕವಾದ ಅನುಮತಿ ಪ್ರಕ್ರಿಯೆಗಳನ್ನ ಪಾಲಿಸಲಾಗಿದೆಯಾ? ವಿಜಯೋತ್ಸವದ ವೇಳೆ ಕಾಲ್ತುಳಿತಕ್ಕೆ ಕಾರಣಗಳು ಏನು? ಕಾರಣೀಕರ್ತರು ಯಾರು ಅನ್ನೋ ಬಗ್ಗೆ ಕುನ್ಹಾ ಆಯೋಗ ತನಿಖೆಯನ್ನ ನಡೆಸುತ್ತೆ. ಸರಣಿ ಸಾವು ಸನ್ನಿವೇಶಗಳ ಆಧಾರದಲ್ಲಿ ದುರ್ಘಟನೆ ಆಯ್ತಾ? ಸ್ಟೇಡಿಯಂ ಬಳಿ ಮುನ್ನೆಚ್ಚರಿಕೆ ಕೈಗೊಂಡ ಕ್ರಮಗಳ ಬಗ್ಗೆಯೂ ಕೂಡ ತನಿಖೆ ಮಾಡುತ್ತೆ ಈ ಆಯೋಗ. ಲೋಪ ನ್ಯೂನ್ಯತೆಗಳ ಬಗ್ಗೆ ಈ ಆಯೋಗ ತನಿಖೆಯನ್ನ ನಡೆಸಲಿಕ್ಕಿದೆ. ಈ ಘಟನೆಗೆ ಕಾರಣ ಆದವರನ್ನ ಗುರುತಿಸೋದು, ಲೋಪಗಳಿಗೆ ಕಾರಣ ಆದವರನ್ನ ಗುರುತಿಸೋದು, ವರದಿಯನ್ನ ನೀಡೋದು ಇದೆ. ಈ ಆಯೋಗದ ಮುಂದೆ ನಾನಾ ರೀತಿಯ ಸವಾಲುಗಳು ಕೂಡ ಇದೆ. ಆಯೋಗದ ಕೆಲಸ ಏನು, ಆಯೋಗ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಸದ್ಯಕ್ಕೆ ಪ್ರಶ್ನೆ ಆಗಿದೆ. ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದಿಂದ ಈಗಾಗಲೇ ಅಧಿಸೂಚನೆ. ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ನೇತೃತ್ವದಲ್ಲಿ ಆಯೋಗ ರಚನೆ ಆಗಿರುತ್ತೆ. ಒಂದು ತಿಂಗಳ ಒಳಗೆ ತನಿಖೆಯನ್ನ ನಡೆಸಿ ವರದಿಯನ್ನ ನೀಡೋದಕ್ಕೆ ಇವರಿಗೆ ಸೂಚನೆಯನ್ನ ನೀಡಲಾಗಿದೆ. ತನಿಖಾ ಆಯೋಗಕ್ಕೆ ತನಿಖಾ ವ್ಯಾಪ್ತಿ ವಹಿಸಿದೆ ಒಳಾಡಳಿತ. ತನಿಖೆಗೆ ಬೇಕಾಗಿರುವ ದಾಖಲೆ ಕಡತಗಳನ್ನ ಒದಗಿಸುವುದಕ್ಕೆ ಸೂಚನೆ ಕೂಡ ಕೊಟ್ಟಿದೆ. ಡಿಜಿಪಿ, ಬೆಂಗಳೂರು ಕಮಿಷನರ್, ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿರೋದು. ಈ ತನಿಖಾ ಆಯೋಗಕ್ಕೆ ತನಿಖಾ ವ್ಯಾಪ್ತಿಯನ್ನ ಕೂಡ ಒಳಾಡಳಿತ ವಹಿಸಿರೋದು. ನಮ್ಮ ಪ್ರತಿನಿಧಿ ಮುತ್ತಪ್ಪ ಈಗ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಈ ವಿಚಾರವಾಗಿ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ. ಮುತ್ತಪ್ಪ, ಕುನ್ಹಾ ನೇತೃತ್ವದ ಆಯೋಗ ಯಾವ ರೀತಿ ಕೆಲಸ ಮಾಡುತ್ತೆ, ಇದರ ವ್ಯಾಪ್ತಿ ಏನು?
ಶ್ರೀಪಾದ್, ಈಗಾಗಲೇ ಆ ಒಂದು ನಿವೃತ್ತ ನ್ಯಾಯಮೂರ್ತಿಯವರ ನೇತೃತ್ವದಲ್ಲಿ ಒಂದು ಆಯೋಗ ಕೂಡ ರಚನೆ ಮಾಡಲಾಗಿರುವಂತದ್ದು. ಈ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಸಂಬಂಧಪಟ್ಟಂತೆ ಜೊತೆಗೆ ಅಲ್ಲಿ ಆಗಿರುವಂತಹ ಅನಾಹುತಗಳಿಗೆ ಸಂಬಂಧಪಟ್ಟಂಗೆ ಒಂದು ತನಿಖೆಯನ್ನು ನಡೆಸಿ ಒಂದು ತಿಂಗಳ ಒಳಗಾಗಿ ವರದಿನ ಕೊಡೋದಕ್ಕೆ ಈಗ ಒಳಾಡಳಿತ ಆದೇಶ ಮಾಡುವಂತದ್ದು. ಜೊತೆಗೆ ಆಯೋಗದ ಏನೆಲ್ಲ ತನಿಖೆಯನ್ನು ಮಾಡಬೇಕು ಅನ್ನೋದು ಕೂಡ ಉಲ್ಲೇಖ ಮಾಡಿದ್ದಾರೆ. ಮುಖ್ಯವಾಗಿ ಅಲ್ಲಿ ಕಾಲ್ತುಳಿತಕ್ಕೆ ಕಾರಣ ಏನು, ಅಲ್ಲಿ ವ್ಯವಸ್ಥೆ ಹೇಗಿತ್ತು, ಇದಕ್ಕೆಲ್ಲ ಅನುಮತಿ ಇತ್ತ, ಇದರೆಲ್ಲದ್ರ ಬಗ್ಗೆನೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದಕ್ಕೆ ಸ್ಥಳ ಮಹಜರು ಮಾಡುವ ಮೂಲಕ ಒಂದು ತಿಂಗಳ ಒಳಗಾಗಿ ವರದಿಯನ್ನು ಕೊಡೋದಕ್ಕೆ ಈಗ ಒಡಾಡಳಿತ ಒಂದು ಆದೇಶ ಕೂಡ ಮಾಡಿರುವಂತದ್ದು. ಅದ್ರ ಜೊತೆಗೆ ನಿವೃತ್ತ IAS ಅಧಿಕಾರಿ ಮತ್ತೆ IPS ಅಧಿಕಾರಿನೂ ಕೂಡ ಈ ಒಂದು ಆಯೋಗ ಕೂಡ ನೇಮಕ ಮಾಡ್ಕೋಬೇಕು. ನೇಮಕ ಮಾಡ್ಕೊಂಡ ನಂತರದಲ್ಲಿ ಕೂಲಂಕುಷವಾಗಿ ಇದರ ಕಂಪ್ಲೀಟ್ ಆಗಿ ತಪ್ಪಿತಸ್ಥರ ಮಾಹಿತಿಯನ್ನು ಒದಗಿಸಬೇಕು ಅಂತ ಹೇಳಿ ಒಂದು ಆದೇಶ ಕೂಡ ಮಾಡಿರುವಂತದ್ದು. ಶ್ರೀಪಾದ್.
ಓಕೆ, thank you Muthappa ಮಾಹಿತಿಗೆ.
ಸೊ ಈಗ ಈ ಒಂದು ಆಯೋಗದ ಎದುರುಗಡೆ ಸಾಲು ಸಾಲು ಸವಾಲುಗಳಿದೆ. RCB ವಿಜಯೋತ್ಸವದ ವೇಳೆ ನಿಯಮಗಳನ್ನ ಪಾಲಿಸಲಾಗಿದೆಯಾ? ಅವಶ್ಯಕವಾದ ಅನುಮತಿ ಪ್ರಕ್ರಿಯೆಗಳನ್ನ ಪಾಲಿಸಲಾಗಿದೆಯಾ? ವಿಜಯೋತ್ಸವದ ವೇಳೆ ಕಾಲ್ತುಳಿತಕ್ಕೆ ಕಾರಣಗಳು ಏನು? ಕಾರಣೀಕರ್ತರು ಯಾರು ಅನ್ನೋ ಬಗ್ಗೆ ಕುನ್ಹಾ ಆಯೋಗ ತನಿಖೆಯನ್ನ ನಡೆಸುತ್ತೆ. ಸರಣಿ ಸಾವು ಸನ್ನಿವೇಶಗಳ ಆಧಾರದಲ್ಲಿ ದುರ್ಘಟನೆ ಆಯ್ತಾ? ಸ್ಟೇಡಿಯಂ ಬಳಿ ಮುನ್ನೆಚ್ಚರಿಕೆ ಕೈಗೊಂಡ ಕ್ರಮಗಳ ಬಗ್ಗೆಯೂ ಕೂಡ ತನಿಖೆ ಮಾಡುತ್ತೆ ಈ ಆಯೋಗ. ಲೋಪ ನ್ಯೂನ್ಯತೆಗಳ ಬಗ್ಗೆ ಈ ಆಯೋಗ ತನಿಖೆಯನ್ನ ನಡೆಸಲಿಕ್ಕಿದೆ. ಈ ಘಟನೆಗೆ ಕಾರಣ ಆದವರನ್ನ ಗುರುತಿಸೋದು, ಲೋಪಗಳಿಗೆ ಕಾರಣ ಆದವರನ್ನ ಗುರುತಿಸೋದು, ವರದಿಯನ್ನ ನೀಡೋದು.